ಎಂತೆ ಕಾಳು ಹಾಕಿ ಮಗ, ನುಗ್ಗೆ ಸೊಪ್ಪು ಜೊತೆಗೆ. ಅಮ್ಮ ಅದನ್ನೇ ಏನು ಹಾಕನೆ ಅಂತ ಗೊತ್ತಾಯ್ತಾರೆ, ಯಾವ ಕಾಳು ಹಾಕನೆ? ಹಾಕು, ಅವರೇ ಕಾಳವಲ್ಲ, ತೋ ಬೆಚ್ಚಗೆ ಮಾಡಿಬಿಟ್ಟು ಹಾಕು, ಉಪ್ಪೆಸರು ಮಾಡು, ಚೆನ್ನಾಗಿರ್ತದೆ. ಹಸಿ ಮೆಣಸಿನ್ಕಾಯಿ ಖಾರನಾರು ಅರಿ, ಇಲ್ಲ ಒಣ ಮೆಣಸಿನ್ಕಾಯಿ ಖಾರನಾರು ಅರಿ. ಅಯ್ಯೋ, ಈಕ್ಳು ಉಪ್ಪು ಸಾರು ಉಣ್ಣಕ್ಕಿಲ್ವಲ್ಲವ್ವ, ಐಕ್ಳಿಗೆ ಏನು ಮಾಡ್ಕೊಟ್ಟಿಯೇ? ಅಯ್ಯೋ, ಟಮಾಟೆ ಗಿಮಾಟೆ ಗೊಜ್ಜಂಗೆ ಮಾಡ್ಕೊಡ್ತೀನಿ ಒಂಚೂರ ಅವ್ರಿಗೆ. ಇವ್ರು ನಾವು ಉಪ್ಪು ಸಾರು ಉಣ್ಕೊಳಕ್ಕಾಯ್ತದೆ ನೋಡ್ತೀನಿ. ಟಮಾಟೆ ಗೊಜ್ಜು ಬೇಕಾದ್ರೆ ಚಿತ್ಕಿತ್ರನ ಬೇಕಾ ಕೇಳ್ತೀನಿ ಅವ್ರಿಗೆ, ಏನು ಬೇಕು ಕೇಳ್ಬಿಟ್ಟು ಮಾಡ್ಕೊಡ್ತೀನಿ. ಮಾಡ್ಕೊಡು, ಮಾಡ್ತಾರೆ ಅಡುಗೆ, ಬತ್ತೀನಿ. ಎಲ್ಲಿಗೆ ಹೋಯ್ತಿದ್ದೀರಿ? ಬುಂಡಮ್ಮ, ಪಕ್ಕದೂರ್ ಬುಂಡಮ್ಮ ಇಲ್ವಾ, ಸೊಸೆ ಎತ್ತಿದಾಳಂತೆ ಕಣವ ಗಂಡು ಮಗುವ. ಓ, ಗಂಡು ಮಗ ಎತ್ತಿದಂತ ಯಾರಮ್ಮ ಅಂದರು? ಅವ್ವ ಊರಿಗೆ ಗೊತ್ತಾಗದೆ. ಓಸಿ ಧರ್ಮಗಾತಿ ಅವ್ವ ಬುಂಡಮ್ಮ, ಓಸಿ ಧರ್ಮಗಾತಿಯ. ಅಯ್ಯೋ ಪಾಪ, ಮಕ್ಳಿಲ್ದನೆ ಓಸಿ ಪಾಡಕ್ನಿಲ್ಲ ಕಣವ. ಹಿರಿ ಸೊಸೆ ಮಕ್ಳಾಗ್ನಿಲ್ಲ ಅಂದ್ಬಿಟ್ಟು ತಮ್ಮನ ಮಗಳನ್ನೇ ಮಾಡ್ಕೊಂಡಿದ್ಲು ಮದುವೆಯ, ಓಡೋಗ್ಬಿಟ್ಲು ಕಣವ, ಓಡೋಗ್ಬಿಟ್ಲು. ಈಗ ಹಿರಿ ಸೊಸೆಗೆಯ ಗಂಡು ಮಗ ಆಗಿದ್ದದಂತೆ. ಅಯ್ಯೋ ಹೆಂಗೋ ಪಾಪ ಚೆನ್ನಾಗಿರ್ಲಿ ಕಣವ. ಅದಕ್ಕೆ ನೋಡ್ಕೊ ಬರ್ತೀನಿ ಮಗ ಹೆಂಗಿದದು. ಎಲ್ಲ ನೋಡ್ದವ್ರು ಓಸಿ ಚೆನ್ನಾಗಿಲ್ಲ ಓಸಿ ಚೆನ್ನಾಗಿಲ್ಲ ಅಂತ ಕುಂತಾರೆ ಕಣ್ ಮಗ. ಮಗಿನ ಏನು ಮೂರು ತಿಂಗಳು ಮಗನಂಗದೇ, ಒಂದು ಮರದ ತುಂಬ ಮಗನೇ ಮನಗಿತ್ತು ಅನ್ಕೊಂಡು ಮಾತಾಡ್ತಾವ್ರೆ. ನೋಡ್ಕೊಂಡು ಬರ್ತೀನಿ, ಎಲ್ಲ ಹೋಗೋಗಿ ನೋಡ್ಕೊ ಬರ್ತಾವ್ರೆ ಮಗಿನ. ನಾನು ಹೋಗ್ಬಿಟ್ಟು ಬರ್ತೀನಿ ಅವ್ವ. ಅಡುಗೆಯ ಇಕ್ಳಿಗೆ ಬೇಕಾದ್ರೆ ಚಿತ್ರಾನ್ನ ಪತ್ರ ಅಂದಂಗೆ ಕೆದಿ ಕೊಡು, ಸಾರು ಮಾಡು. ನೀವು ಮಾಡ್ಕೊಂಡಿಟ್ಟು ನಾವು ಮಾಡ್ಕೊಂಡು ಉಣ್ತಾ ಇರಿ. ಇನ್ನು ಅಲ್ಲಿ ಹೋದ್ಮೇಲೆ ಹಂಗೆ ಕಳ್ಸಕ್ಕಿಲ್ಲ ಕತೆ, ಹೊಸಿ ಕಮ್ಮಿಯಾಗೆ ಮಾಡಿ ಅಡುಗೆ. ಬುಂಡಮ್ಮ ಬನ್ರವ್ವ, ಬನ್ನಿ ಬನ್ನಿ ಊಟ ಮಾಡಿ ಊಟ ಮಾಡಿ ಅನ್ಕೊಂಡು ಏನು ಓಸಿ ಆಸೆ ಮಾಡಳವ್ವ, ಓಸಿ ಬೌನ್ಸಳ ಓದೋರ ಭಾಳ ಆಸೆ ಮಾಡ್ತಾಳೆ. ಇನ್ನು ನಮ್ಮನ್ನ ಹಂಗೆ ಕಳ್ಸಕ್ಕಿಲ್ಲ ಕತೆ, ಊಟ ಇಕ್ಬಿಟ್ಟೆ ಕಳ್ಸೋದು ಅವಳು. ಊಟ ಮಾಡಿಬಿಟ್ಟು ನಾವು ಬತ್ತೀವಿ ಅವ್ವ, ನೀನು ನಿಮಗೆ ಮಾಡ್ಕೊಳ್ಳಿ ನೀವು. ಯಾರ್ಯಾರು ಓದಿರಿ? ಲಲಿತಮ್ಮ, ನಾನು ಓಟ್ ಬತ್ತೀನಿ, ಲಲಿತಮ್ಮ ಬತ್ತೀನಿ ಅಂತ ಅಂದವಳೆ. ಬತ್ತೀನಿ ಅಂದ್ಲು ಕಣವ. ಪಾಪ ಏನು ಒಸಿ ಗೋಳ್ ತಿಂದ ನಾನು ಬಾಯಲ್ಲಿ ಮುಣ್ಣಾಕ. ಅವ್ನು ತಿಥಿ ಮಾಡ ಗಂಡ ಅಂತ ಅವನ್ನ ಕುಡುಕ್ ಮುಂಡೆ ಮಗನ ಕಟ್ಕೊಂಡು ಅನ್ಬೋಸ್ಬಾರ್ದಾರನು ಅನ್ಬೋಸ್ತಾ ಕುಂತವಳೆ ಕಣವ. ಪಾಪ ಹೊಟ್ಟೆ ಉರ್ದಿ ಬೆಂಕಿ ಆಯ್ತದೆ. ಅಯ್ಯೋ ಏನು ಈ ವಯಸ್ಸಲ್ವೇ ಒಸಿ ಹೊಟ್ಟೆ ಉರ್ಸಕ್ಕಿಲ್ಲ ನನ್ನ ಬಾಯಿಗೆ ಮಣ್ ಸೂರ್ಯ. ಏನು ಪಾಪ ಬೆಣ್ಣ ಗೋಳು ಇತ್ತಾನೆ. ಅದಕ್ಕೆ ಬತ್ತೀನಿ ನೋಡ್ತೀನಿ ಬತ್ತೀನಿ ಕಣಮ್ಮ ಅಂದವಳೆ. ಅದಕ್ಕೆ ಅಲ್ಲಿ ಹೋದ್ರೆ ಗಂಡ ಅವಳು ಗಂಡ ಅಮೃಕತನ ಮಾತ್ಕೆ ಅದು ಇದು ಅಂತ ಕುಡ್ದುಟ್ಟು ಬೊಗಳ್ತಾನೆ, ತಲೆ ಕೆಟ್ಟು ಹೋದಂಗೆ ಆಯ್ತದೆ ಕಣ್ಮಗ. ಅದಕ್ಕೆ ಬರ್ಲಿ ಅವಳು, ನಾನು ಹೋಯ್ತೀನಿ ಹೋಗು ಮಾಡೋಗು ಓದ್ಲಂತೆಯ. ಎಲ್ಲೋದ ನಿನ್ ಗಂಡ? ಅದೆಲ್ಲ ಅತ್ತಾಗ ಹೋದ್ರು ಇವತ್ತು ಕೆಲಸ ಇಲ್ವಲ್ಲ, ಇವತ್ತು ಕೆಲ್ಸಕ್ಕೆ ಹೋಯ್ಕಿಲ್ಲ ಅಂತ ಅಂದ್ಬಿಟ್ಟು ಅದೆಲ್ಲ ಅತ್ತಾಗ ಹೋಗವ್ರೆ. ಅವ್ವ ಚೆನ್ನಾಗಿ ಅವನೇ ನಿನ್ ಕೂಟೆ, ಚಂದಾಗಿ ಮಾತುಕತೆ ಆಡ್ಕೊಂಡು ಅವನೇ ತಾನೇ, ನೀನು ಬೇಜಾರು ಮಾಡಕ್ಕಿಲ್ಲ ಅಲ್ವವ್ವ, ನಿನ್ನ ಬೇಜಾರು ಮಾಡಕ್ಕಿಲ್ಲ ಅಲ್ವಾ? ಇಲ್ಲ ಕಣಮ್ಮ, ಹಂಗೇನಿಲ್ಲ, ಚೆನ್ನಾಗಿ ಅವ್ರೆ. ಮಾಮೂಲಿ ಮೊದ್ಲು ಹೆಂಗಿದ್ರು ಹಂಗೆ ಅವ್ರೆ ಸುಮ್ಕಿರು, ಏನು ಯತ್ನೆ ಮಾಡಬೇಡ ನೀನು, ಚೆನ್ನಾಗಿವಿ ಕತೆ. ಅಷ್ಟಿದ್ರು ಸಾಕು ಕಣವ್ವ, ಅಷ್ಟಿದ್ರೆ ಸಾಕು ನನ್ಗೆ, ಅದೇ ಅಲ್ವವ್ವ ಬೇಕಾಗಿರೋದು. ಅದು ಚೆನ್ನಾಗಿದ್ರೆ ಸಾಕು ಕಣವ. ಹೆಂಗೋ ದೇವ್ರ ದಯದಿಂದ ದೇವರು ಒಳ್ಳೇದು ಮಾಡಲಿ ಅವ್ವ, ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದೇ ಆಯ್ತದೆ.
ಹ್ಞೂ ಸುಮ್ಮನೆ ಇರವ, ಏನು ಯತ್ನೆ ಮಾಡಕ್ಕೆ ಹೋಗ್ಬೇಡ, ಸರಿ ಆಯ್ತದೆ. ಹೊಸ ದಿವಸ ಅವಳಕ್ಕೆ ಮನ್ಸು ಅವನಿಗೂ ಬೇಜಾರು ಇದ್ರೂ ಇರ್ತದೆ, ಹೇಳಕ್ಕಾಕಿಲ್ಲ ಅದೆಲ್ಲನೂ. ನೀನು ಏನು ಇಂತಿರಿಕ ಪಂತಿರಿಕ ಮಾತಾಡಕ್ಕೆ ಹೋಗ್ಬೇಡ. ಇಟ್ಟಾದಷ್ಟು ಊಟಕ್ಕೆ ಕೊಡು, ನಗ್ನಗಿತ ಮಾತಾಡು, ಅಚ್ಚುಕಟ್ಟಾಗಿ ಕೈಕಾಲು ಮುಖ ತೊಳ್ಕೊಂಡು ತಲೆ ಬಾಚ್ಕೊಂಡು ಲಕ್ಷಣವಾಗಿ ಈಗ ಹೆಂಗಿದ್ದಿ ಹಂಗೆ ಇರವ ಇರು. ಜೀವನ ಹಾಳು ಮಾಡ್ಕೊಳ್ಳೋದು ಒಳ್ಳೇದಲ್ಲ ಅವ್ವ. ಹಾಳಾದ್ಮೇಲೆ ಅದು ಯಾವತ್ತೂ ಸರಿ ಮಾಡಕ್ಕೆ ಹಾಕಿಲ್ಲ. ಬಾ ಕರ್ಕಮ್ಮ ಮತ್ತೆ ಹೋಗದ ಅವ್ವ, ಬಾ ಒಂಚೂರು ಕಾಪಿ ನೀರ್ನಾರು ಕುಡಿವೆ ಮಾಡಕತ್ ಬಾ ಎದ್ದಿ ಬಮ್ಮ ಬಂದ್ಬಿಡಕತ್ತದೆ. ಲಲಿತಮ್ಮ ಬನ್ನಿ ಕೂತ್ಕೊಳ್ಳಿ ಬನ್ನಿ, ಕಾಪಿ ಮಡಿ ಕೊಟ್ಟ ಕುಡ್ದುಟ್ಟು ಹೋಗಿರಂತೆ. ಹೋಗ್ ಮತ್ತೆ ಒಂಚೂರು ಮಡ್ಗೋಗ್ಬಿರ್ರೆ. ಏನು ಊಟ ಮಾಡ್ತಮ್ಮ? ಅಯ್ಯೋ ಏನು ಊಟ ಮಾಡಿಲ್ಲ ಕಣವ, ಬುಂಡಮ್ಮನ ಮನೆಗೆ ಹೋಯ್ತೀವಿ, ಊಟ ಮಾಡ್ತಾರೇನು ಅವಳು ಹಂಗೆ ಕಳ್ಸಳ ಬುಂಡಕ್ಕ, ಊಟ ಮಾಡಿ ಊಟ ಮಾಡಿ ಅಂತ ಜೀವ ತೆಗಿತಾಳೆ. ಊಟ ಮಾಡ್ತಾನೆ ಬತ್ತಿದೀಯಾ ನೀನು ಸರಿ ಕಂತ ಹಾಕು. ಇನ್ನೂ ಹಾಗೇ ಇಲ್ಲ, ಈಗ ಸೊಪ್ಪು ಸೋಸ್ಕೊ ಒಳಗೆ ಹೋದ್ಲವ್ವ. ಅವಳು ಮಾಡೋದೆ ಯಾವಾಗ ಬಿಸ್ಲತ್ ಬಿಟ್ರೆ ತಲೆ ಕೊಡಕ್ಕೆ ಹಾಕಿಲ್ಲ ಕಣವ. ಬಿಸ್ಲತ್ತದಕ್ಕೆ ಹೋಗಿ ನೋಡ್ಕೊ ಬಂದ್ಬಿಡೋದ ನಡಿ. ಬುಂಡಮ್ಮ ಹಂಗೆ ಕಳ್ಸಾಳ, ಮಗ ಚೆನ್ನಾಗಿದ್ದದಂತಲ್ಲ ತಾಯಮ್ಮ, ಎಲ್ಲರ ಬಾಯ್ಲು ಅದೇಯ ಏನು ಒಂದು ಮಾರು ತುಂಬ ಇದ್ದದಂತೆ ಮಗ ಕಣವ. ಯಾಕೋ ಚೆನ್ನಾಗಿರ್ಲಿ ಸುಮ್ಕಿರಮ್ಮ ಪಾಪ, ಏನು ಮಕ್ಳಿಲ್ಲ ಮಕ್ಳಿಲ್ಲ ಅಂದ್ಬಿಟ್ಟು ಅವೆಣ್ಣ ಹುಸಿ ವನವಾಸ ಸುದ್ಲ ಅವಳ್ತಾನೆ ಹೊಲ್ತ ಕಳಿಸಿ ಅಲ್ಲಿ ವನವಾಸ ಹತ್ಕೊಂಡು ಪಾಪ ಬೆಣ್ಣ ವರ್ಷ ಪೂರ್ತಿ ಅಲಿತಿತ್ತಿಲ್ವ ಅವಳು ಹೊಸಿ ಹೊಟ್ಟೆ ಉರ್ಸಿಲ್ಲ ಸುಮ್ಕಿರು ಸೊಸೆ. ಈಗೇನೋ ಚೆನ್ನಾಗಿರ್ಬೇಕು ಅಷ್ಟೇ. ಆಗ್ಲಿಲ್ಲ ಅಂದ್ಬಿಟ್ಟು ಕುದಿಗ ಹಂಗೆ ಆಡ್ತಿದ್ಲು ಕಣವ, ಮಕ್ಳಾಗ್ನಿಲ್ವಲ್ಲ ಅನ್ಕೊಂಡು ಹಂಗೆ ಆಡ್ತಿದ್ಲು. ಈಗ ಮಾತ್ರವ ತಾಯಮ್ಮ ಒಳ್ಳೆ ಆಸೆಯಾಗಿದ್ಲು ಕಣವ. ಸೊಸೆ ಕಂಡ್ರೆ ಹೊಸಿ ಆಸೆಯಾಗಿದ್ಲ. ಬಸ್ರಿ ಆದಮೇಲೆ ಹೊಸಿ ಚೆನ್ನಾಗಿ ನೋಡ್ಕೊತಿತ್ತಿಲ್ಲ ಮಾತ್ರ. ನಾನು ನೋಡಿನಿ ಸುಮಾರು ದಿವಸ ನೋಡಿನಿ, ಭಾಳ ಚೆನ್ನಾಗಿ ನೋಡ್ಕೊತಿದ್ಲು ಅವ್ವ. ಏನು ಅವ್ರ ಮನೆ ಒಳಗೆ ಏನೇನಿದ್ದು ನಮ್ಗೆ ಯಾಕೆ, ಹೋಗಿ ನೋಡ್ಕೊ ಬರೋದಬ್ಬ. ಒಂಚೂರು ಕಾಪಿ ನೀರು ಕುಡ್ಕೊಂಡು ಹೊಂಟೋಗದ. ಏನು ಉಂಡುಟ್ ಬಂದೆ ಆಲಯ ತಂಗ್ಲಾನೆ ಉಂಡುಟ್ ಬಂದೆ ಕಣಮ್ಮ. ಬಂದು ಇನ್ನುವೇ ಮನೆಗೆ ತಾರ್ಸಿ ಗುಡ್ಸಿ ಇವತ್ತು ವಾರ ಅಲ್ವಾ, ಎಲ್ಲನೂ ಮಾಡಬೇಕು. ಹೊಟ್ಟೆ ಹಸಿತಿತ್ತು, ಇನ್ನು ಬರೋದು ಗೊತ್ತಾಯ್ತದೆ ಅಂದ್ಬಿಟ್ಟು ರಾತ್ರಿ ಅಕ್ಕಿ ಹಾಕುದ್ನ, ಒಂದು ಪಾವು ಅಕ್ಕಿ ಹಾಕ್ಬಿಟ್ಟು ಒಂದು ಮುದ್ದೆ ಹಿಟ್ಟು ಮಾಡಿದೆ ಕಣಮ್ಮ. ಅವನು ನಮ್ಮ ಮಾರಯ್ಯ ಅವನು ಕುಡಿದ್ರೆ ಊಟನೇ ಸೇರಕ್ಕಿಲ್ವಲ್ಲ, ಉಂಡ್ರು ಉಂಡ ಉಂಡನಿಲ್ಲ ಅನ್ಕೊಂಡು ಸುಮ್ಮನೆ ಇಟ್ಟ ಮೀ ರಾತ್ರಿ ಎರಡು ಮುದ್ದೆ ಹಿಟ್ಟು ಮಾಡೋದು, ಅವ್ನಿಗೊಂದು ಮುದ್ದೆ ನನಗೊಂದು ಮುದ್ದೆ, ನಾನು ಉಣ್ಕತೀನಿ ನನ್ನ ಪಡಂದ ಅವ್ನ ಪಲ್ದ ಹಂಗೆ ತಿರ್ಗಾ ವಾಪಸ್ಸು ವಾತಾವರಣ ನಾಳೆ ತಂಗ್ಲಿಟ್ಟು ಉಣ್ಬೇಕು. ಉಣ್ಣಕ್ಕೆ ಹಾಕಿಲ್ಲ ಈ ಸಾಕೆಗೆ ಒತ್ಕು ಬೇವ್ತ್ಕೊಂಡಂಗೆ ಆಯ್ತದೆ ಇಟ್ಟು ಅಂದ್ಬಿಟ್ಟು ಒಂದೇ ಒಂದು ಮುದ್ದೆ ಇಟ್ಟು ಒಂದು ಅಕ್ಕಿ ಹಾಕೋದ್ನ ನಾನು ಒಂದು ಮುದ್ದೆ ಇಟ್ಟು ಉಣ್ಕೊಂಡೆ. ನುಗ್ಗೆಕಾಯಿ ಬೇಳೆಕಾಳು ತೊಂಡೆಕಾಯಿ ಎಲ್ಲ ಹಾಕ್ಬಿಟ್ಟು ಸಾರು ಮಾಡಿದ್ನ. ನಾನು ಒಂದೇ ಒಂದು ಮುದ್ದೆ ಇಟ್ಟು ಉಣ್ಕೊಂಡೆ, ಇನ್ನೂ ಒಂದಿಷ್ಟು ಗಾತ್ರ ಉಳ್ಕತ್ತು ಹಿಟ್ಟು. ಒಂದು ಪಾವು ಅಕ್ಕಿ ಹಾಕಿ ಮಡಗಿದ್ನಲ್ಲ ಹಿಟ್ಟು ಉಣ್ಣಲ್ಲ, ಅದನ್ನೇ ಉಣ್ಣಿಲ್ಲ. ಇನ್ನು ಆ ಮರೆಯ ಬಂದವನು ಊಟನೇ ಉಣ್ಣಿಲ್ಲ. ಊಟ ಮಾಡು ಊಟ ಮಾಡು ಅಂದ್ರೆ ಬೇಡ ಬೇಡ ಅನ್ಕೊಂಡು ಬಿತ್ಕೊಂಡ ಕುಡ್ಕೊಂಡು ಕುಣ್ಕೊಂಡು ಏನು ಮಾಡಿ ಅದಕ್ಕೆ ಅವ್ನು ಮನ್ಗಿದ್ನಲ್ಲ ಅಂದ್ಬಿಟ್ಟು ಅದೇ ಇನ್ನೊಂದು ಪಾವಕ್ಕಿ ಏನಾಯ್ತು ಅಂದ್ರೆ ಒಂದಿಷ್ಟು ಹಾಕೊಂಡು ತಂಗ್ಲೆಸ್ರು ಬಿಸಿ ಮಾಡ್ಕೊಂಡು ಉಣ್ ಬಿಟ್ಕೊಂಡು ಉಣ್ಕೊಂಡು ಬಂದೆ. ಅವ್ನಿಗೂ ಮಡ್ಕೊಂಡು ಬಂದೀನಿ ಕೌನು ಬುಂಡಮ್ಮನ ಮನೇಲಿ ಹೋಗ್ಬಿಟ್ಟು ಮಗಿನ ನೋಡ್ಕೊಬರಕ್ಕೆ ಹೋಯ್ತಾವನಿ ಅಂತ. ವಾತಾವರತಿ ಏನು ಮಾತಾಡೋಲ್ಲ ಕಣಮ್ಮ, ಕುಡಿನಿಲ್ಲ ಅಂದ್ರೆ ದೇವ್ರನಾಗಿರ್ತಾನೆ, ಕುಡಿದ್ರೆ ದೈ ಬಂದದ ಮೈ ಮೇಲೆ. ಕುಡಿದ್ಬಿಟ್ಟು ಒಂದು ಅಂಗವಾಗಿರಕ್ಕಾಕಿಲ್ವಮ್ಮ ತೊಡಗಲನ್ಗೆ ಹಿಂಗೆ ಹೊಟ್ಟೆ ಉರ್ಸ್ತಾನಲ್ಲ ನನ್ನ, ಒಸಿ ಹೊಟ್ಟೆ ಉರ್ಸ್ತಿಲ್ಲ ರಾತ್ರಿನೇ ಕುಡಿದ್ಬಿಟ್ಟು ಏನು ಕುಡಿತಾನೆ, ನನಗೆ ಸಾಕಾದಂಗೆ ಆಗ್ಬಿಟ್ಟದೆ ಕಣಮ್ಮ. ಅಯ್ಯೋ ಕುಡುಕ್ ಮುಂಡೆಕ್ಕೆ ಇನ್ನೇನು ಹೇಳಿಯೇ ಹೇಳಿ ಹೇಳಿ ಹುಚ್ಚು ಬಂದ್ಬಿಡ್ತದ ಅಷ್ಟೇ. ಆಯಿತು ಸುಮ್ಮನೆ ತಾಯಮ್ಮ, ಆಯಿತು ದೇವರು ಎಲ್ಲಾನು ಒಳ್ಳೇದು ಮಾಡ್ತಾನೆ, ಸುಮ್ಮನಿರು ಒಂದಲ್ಲ ಒಂದು ದಿವಸ ಬಿಟ್ಬಿಡ್ತಾನೆ ಕುಡಿಯೋದೆಲ್ಲನೂ ಒಳ್ಳೇದಾಯ್ತದೆ, ಸುಮ್ಮನಿರು ತಲೆಗೆ ಎಸ್ಕೋಬೇಡ. ನನ್ನ ಮಗ ಕಲ್ತಿರೋದು ಬಿಟ್ಟದಮ್ಮ, ಮಣ್ಣೊಳಗೆ ಹೋಗಿ ಮನೆ ಕಡಗ್ಲೆ ಅವ್ನು ಬಿಡೋದಕ್ಕ ಸುಮ್ಕಿರು. ಅಯ್ಯ ಅದೇನೋ ಅಂತಿದ್ರಂತಾಗ ಆಯ್ತು. ನಡಿಯವ್ವ ನಡಿ ಒಳಿಕೆ ಕಾಪಿ ಮಡ್ಗವಳೆ ಕುಡಿದ್ಬಿಟ್ಟು ಹೋಗುಮ, ಹೋಗಿ ನೋಡ್ಕೊ ಬರೋದ ನಡಿ. ಅಯ್ಯೋ ಇಲ್ಲೇ ಕುತ್ಕೊಳ್ಳ ಸುಮ್ಕಿರ್ ಗಾಳಿ ಬೀಸವತ್ತಾಗೆ.
ಇಲ್ಲಿಗೆ ತಂದು ಕೊಡ್ತಾರೆ, ಕುಡ್ದ್ಬಿಟ್ಟು ಹೋಗಾಯ್ತದೆ. ಅಯ್ಯೋ ನಡಿ ನಡಿ ಒಳಿಕೆ ಎದ್ದಿ ಕತೆ. ಹ್ಞೂ ನಡಿಯವ ನಡಿ, ಒಳಿಗೆ ಹೋಗಿ ಕುಡ್ದ್ಬಿಟ್ಟು ಹಂಗೆ ನಾನು ಎರಡು ಚೀಲನೂ ಅಲ್ಲೇ ಇದೆ, ತಗೊಂಡು ಹೋಗಕ್ಕಾಯ್ತದ. ನಡಿಯವ ನಡಿ. ಸರಿ ಆಯ್ತು ಬಮ್ಮ ಬಾ. ಮಾಮ ಕಾಸು ಗೀಸ್ ಕೊಡ್ಬೇಕಾ ಮಗಿಗೆ? ಅಯ್ಯೋ ಏನು ಕಾಸು ಕೊಟ್ಟಿಯೇ? ಹೆಸ್ರು ಗೀಸ್ರು ಕೊಡ್ತಾರಲ್ಲ ಆಗ್ಬೇಕಾರೆ ಕರೆದ್ರೆ ಇವು ಕೊಡಕ್ಕಾಯ್ತದ ನಡಿ. ಈಗ ಏನು ಮಾಡಕ್ ಕೊಟ್ಟಿ? ಅಯ್ಯಮ್ಮ ಮಗಿ ನೋಟ್ ಹಂಗೆ ಬರ್ಬಾರ್ದು ಕಣಮ್ಮ, ಕೈಗೆ ಕಾಸು ಕೊಡ್ಬೇಕು. ಅಯ್ಯೋ ಅವ್ವ ನಡಿ, ನಮ್ ತಾವ್ ಕಾಸು ಕೊಟ್ರು ತಾನೆ ಇಸ್ಕೊಂಡು ಅಳ ಬುಂಡಮ್ಮ, ಸುಮ್ಮನೆ ನೋಡ್ಕೊ ಬರೋದು ನಡಿ. ಏನಾರೇ ಹೆಸ್ರು ಗಿಸ್ರು ಕೊಡ್ತಾರಲ್ಲ, ಕರೆದ್ರು ಬೇಕಾರೆ ಬರ್ತಾಡೆ ಗಿರ್ತಾಡೆ ಅಂತ ಮಾಡಕ್ಕಿಲ್ವಾ? ಆಗ್ಬೇಕಾದ್ರೆ ಕೊಡಕ್ಕಾಯ್ತದ ನಡಿಯವ್ವ ನಡಿ. ಹೋಗ್ಬಿಟ್ಟು ಬರೋದ ನೋಡ್ಕೊಂಡು. ಏನು ಕಾಸು ಕೊಟ್ಟಿಲ್ಲ ಅಂದಾರ? ನಂತವು ಇಲ್ಲ ಕಣವ ಕಾಸು, ಅಂತವು ಇಲ್ಲ ಕಾಸು ಕಣಮ್ಮ. ನಾನು ಕೆಲ್ಸಕ್ಕೆ ಹೋಗಿದ್ನಲ್ಲ, ಕೊಟ್ಟೆ ಇಲ್ಲ ಪಟೇಲಪ್ಪ ಅವ್ರ ಮನೆ. ಅಯ್ಯೋ ಪುಣ್ಯಾತ್ಮ ತಗದೆಲ್ಲ ಹೊಂಟೋಗಿದ್ದಾನಂತೆ, ಕಾಸನ್ನೇ ಕೊಟ್ಟಿಲ್ಲ. ಕಾಸು ಕೊಡ್ದಾನೆ ಹೆಂಗಮ್ಮ ಬಂಗಾರದು? ಅಯ್ಯೋ ಸುಮ್ಕಿರು ತಲೆ ಕೆಟ್ಟದಂಗೆ ಆಯ್ತದೆ. ಕೆಲಸ ಮಾಡಿದ್ರು ನಿಮ್ಮದೇ ಕಾಸು ಕೊಡಕ್ಕಿಲ್ಲ. ಮನೇಲಿ ಹೊಸಿ ಸಾಮಾನು ತಿರೋಬಿಟ್ಟದೆ, ತರಬೇಕು. ಈಗ ಮಗಿನ ಕೈಲಿ ಕಾಸ್ನಾರು ಕೊಡೋದಂದ್ರೆ ಒಂದು ರೂಪಾಯಿ ಕಾಸಿಲ್ಲ ಕಣಮ್ಮ ಮನೇಲಿ. ಹೆಂಗಿದ್ ಮಾಡೋದು, ಭಂಗ ಮಾಡೋದು? ಅಯ್ಯೋ ಮತ್ತೆ ನೋಡಿ, ಮತ್ತೆ ಕಾಸಿಲ್ದು ಹೋದ್ಮೇಲೆ ಪರವಾಗಿಲ್ಲ ಏನು ಹಾಕಿಲ್ಲ ಅವ್ವ. ಏನು ಕಾಸು ಕೊಡಿ ಅಂತ ಅಂದಾರ, ಅವ್ರಿಗೆ ಬೇಕಾದ ಕೊಳಿತ ಬಿದ್ದದೆ, ನಾವು ಕಾಸು ಕೊಡ್ಲಿ ಅಂತ ಅಂದಾಳ. ನಾವು ಹೋದ್ರೆ ಖುಷಿ ಪಡ್ತಾಳೆ. ನಡಿ ಹೋಗ್ಬಿಟ್ಟು ನೋಡ್ಕೊಂಡು ಬಂದ್ಬಿಡಕ್ಕಾಯ್ತದೆ. ಹ್ಮ್, ಬಾ ತಾಯಮ್ಮ ಹೋಗದ ನಡಿ. ಅಮ್ಮ ಕರ್ಕಬ ಒಳಿಕೆ, ಲಲಿತಮ್ಮ ಬನ್ನಿ ಒಳಿಕೆ, ಟೀ ಕುಡಿಯೋರಂತೆ. ಆಯ್ತು ಹ್ಮ್, ಆಯ್ತು ಆಯ್ತು ಬಂದು ತಾಯಮ್ಮ. ಅವ್ವ ನಡಿ ಹೋಗದ, ಕುಡ್ದುಟ್ಟು ಹೊಂಟೋಗದ ನಡಿ, ಬಿಸಿಲು ಬರೋದು ಬಂದ್ಬಿಡಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.